ಸರ್ ಇರುತ್ತೆ ರೀ, ಟೆನ್ ಎಕ್ಸ್ ಎಲ್ ಇರುತ್ತೆ ಅದಕ್ಕೆ.
ಹಾಂ ಹಾಂ ಹಾಂ.
ಖರ್ಚು ಮಾಡಿ ಅದನ್ನು ಮಾಡಿ ಹಾಕ್ಸ್ಕೊಂಡೀವಿ ಈಗ.
ಅದು ಮೆಮ್ರಿ ಸಿಮ್ ನನಗೆ ಕೊಡ್ರಿ, ಇದಕ್ಕೆ ಹಾಕ್ಬೇಕು ನೋಡಿ.
ಕಮೆಂಟ್ ಮಾಡಿ ಹೇಳ್ರಿ. ಇದು ಬ್ಲ್ಯಾಕ್ ಮ್ಯಾಜಿಕ್ ಅಂತೇಳಿ ಕೇಸ್ ಆಗುತ್ತಂತ್ರಿ. ನಮ್ಮ ಮನೆಗೆ ಇವತ್ತು C C ಕ್ಯಾಮ್ರಾ ಫಿಕ್ಸ್ ಮಾಡಾಕತ್ತೀವಿ. ಇದು
ಹಾಕ್ಸೋದು ಇಂಪಾರ್ಟೆಂಟ್ ಅಲ್ರಿ. ಅದಕ್ಕೆ ಮತ್ತೆ ಮಂತ್ಲಿ ಚಾರ್ಜಸ್ ಇರ್ತಾವೆ, ಮತ್ತು ಅದನ್ನ ಮೇಂಟೈನ್ ಮಾಡೋದು.
ಎಷ್ಟು ಚಂದ ಬರತೈತೆ ನೋಡ್ರಿ, ಪರ್ಫೆಕ್ಟಾಗಿ ಉಬ್ಬಿ ಉಬ್ಬಿ ಉಬ್ಬಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದಾರೆ? ಎಲ್ಲರೂ ಆರಾಮಿದ್ದಾರೆ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರ್ರಿ, ಇವತ್ತು ವ್ಲಾಗ್ ಚಾಲೂ ಮಾಡ್ಕೊಳತ್ತೀನಿ. ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡೀನಿ. ಆಯ್ತು, ನಾ ವ್ಲಾಗ್ ಎಲ್ಲ ಐತಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಈಗ ನಾನು ಇವತ್ತು ಮನ್ವಿತಿಗ ಬಾಕ್ಸಿಗೆ ಕ್ಯಾಬೇಜ್ ಪಲ್ಯ ಮಾಡ್ತೀನಿ ರೀ. ಇದು ಅವತ್ತು ಮಾಡಿದ್ನಲ್ಲ, ಆ ಥರ ಒಂಚೂರು ನೀರು ಹಾಕ್ದಿರಂಗೆ ಫ್ರೈ ಮಾಡೋದು, ಆ ಥರ ಪಲ್ಯ ಭಾರಿ ರುಚಿ ಆಗುತ್ತೆ. ಹಾಗೆ ಇದು ಇದನ್ನು ಮಾಡ್ತೀನಿ ರೀ. ಇದ್ರೊಳಗೆ ಯಾಕೋ ಇಬ್ಬರು ಕೇಳ್ಯಾರ ಅಕ್ಕಿ ರೊಟ್ಟಿ ಮಾಡು ಮಮ್ಮಿ ಅಂತೇಳಿ. ಹಂಗೆ ಅಕ್ಕಿ ರೊಟ್ಟಿ ಮಾಡ್ತೀನಿ ಇವತ್ತು. ದಿನ ಚಪಾತಿನ ಕಟ್ಟಿರ್ತೀನಿ. ನಂದು ಪಿತ್ತದ್ದು ಕಷಾಯ ಮಾಡ್ಕೊಂಡು ಕುಡಿದ್ರಿ. ಈಗ ಧನಿಯಾ ಪುಡಿ, ಜೀರಿಗೆ ಪುಡಿ ಮಿಕ್ಸಿ ಮಾಡಿಟ್ಟೀನಿ, ಪೌಡ್ರ್ ಮಾಡಿ ಅದನ್ನು ಕುದಿಸ್ಕೊಂಡು ಕುಡಿದೆ. ಈಗ ನಾವು ಇದನ್ನ ಫಸ್ಟ್ ಪಲ್ಯ ಮಾಡಿಕೊಂಡು ಅಕ್ಕಿ ರೊಟ್ಟಿ ಮಾಡೋಣ ರೀ. ನೀರು ಜಿಗಟು ಹಿಟ್ಟನ್ನ ಹಾಕ್ಕೊಂಡು ಇನ್ನೇನು ಬುಟ್ಟಿ ಯಾವ್ದಾರ ಮಾಡಲಿ ಇಟ್ಟದ ಫಸ್ಟ್ ಇರಲಿ, ಇದ್ರಾಗ ಮಾಡ್ಬಿಡೋಣ ಪಲ್ಯನ. ಬೇಡ, ಇದು ಬೇಕು ಈಗ ನಾಷ್ಟ ಮಾಡೋಕೆ. ಇದ್ರಾಗ ಮಾಡ್ತೀನಿ ಪಲ್ಯನ. ಗಾವತ್ರಿ ಅವ್ರಿಗೆಷ್ಟೋ ಸ್ವಲ್ಪ ಮಾಡ್ಕೋತೀನಿ ರೀ. ಅಂದ್ರೆ ರೊಟ್ಟಿನ ನಮಗೆಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ. ಎಣ್ಣೆ ಬಿಸಿ ಆಗಲಿ, ಜೀರಿಗೆ ಸಾಸಿವೆ ಹಾಕೋಣ. ಸಾಸಿವೆ, ಜೀರಿಗೆ. ಅಸಲಿ ಬಿಸಿಲು ನಿನ್ನೆನೇ ಚಾಲೂ ಆಗೈತೆ ರೀ ಬ್ಯಾಸಿಗೆ. ಈಗ ನೋಡಿರಿ ಬೆಳಿಗ್ಗೆ, ಈಗೆಲ್ಲ ಬೆಳಿಗ್ಗೆ ಬೆಳಿಗ್ಗೆ ಈಗ ಇಷ್ಟು ಸೆಕೆ ಆದ್ರೆ ಇಲ್ಲಿ ಇಲ್ಲಿ ನಿಲ್ಲಕ್ಕಾಗಲ್ದು, ಅಷ್ಟು ಸೆಕೆ ಐತಿ. ಅವಲಕ್ಕಿನ ಮಾಡಿ ಈಗ ಉಳ್ಳಾಗಡ್ಡೆ ಹಾಕೋತೀನಿ. ನೋಡಿರಿ, ಒಂದು ಅರ್ಧ ಹಾಕೋತೀನಿ ರೀ ಟೊಮೆಟೊ ಹಣ್ಣು. ಕ್ಯಾಬೇಜ್ನ ಅರ್ಧ ತೊಗೊಂಡೆ ನಾನು, ಹಂಗಾಗಿ ಉಳ್ದಿದ್ದು ನಾಷ್ಟಕ್ಕೆ ಬರ್ತೈತಿ. ಇಷ್ಟು ಸ್ವಲ್ಪ ಅರಿಶಿನ ಪುಡಿ, ತನುಮನು ಸ್ವಲ್ಪ ಧನಿಯಾ ಪುಡಿ, ನಾನು ಮೊನ್ನೆ ತನಿ ಒಬ್ಬರು ಹಿಂಗೆ ಮಾಡು ಅಂತೇಳಿ, ಹಾಗಾಗಿ ಅದೇ ಥರ ಮಾಡತ್ತೀನಿ. ಈಗ ಮೂರನೇ ಸರಿ ಇದು. ನಾನು ನೋಡ್ರಿ, ನೀವು ಕುದಿಸಿ ತೆಗೆದು ಮಾಡ್ತಿದ್ದೆ, ಈಗ ಹೀಗೆ ಮಾಡತ್ತೆ. ಎಲ್ಲಾರನ್ನೂ ಬೇಯಕ್ಕೆ ಬಿಡ್ತೀನಿ ರೀ ಅದನ್ನ ಹಬೆಗೆ. ನಾನು ಅವಲಕ್ಕಿಗೆ ಒಗ್ಗರಣೆ ಹುಳಿನೂ ಮಾಡ್ಕೊಂಡೀನಿ ರೀ. ಈಗ ನಾವು ಈ ಕಡೆಗೆ ಅಕ್ಕಿ ಅಕ್ಕಿ ರೊಟ್ಟಿಗೆ ರೆಡಿ ಮಾಡ್ಕೊಳಕತ್ತೀನಿ. ನಾನು ಈ ಕಪ್ಪಿಲೆ ಎರಡು ಕಪ್ ನೀರು ತೊಗೋತೀನಿ ರೀ. ಎರಡು ಕಪ್ ನೀರು ಇದು ಕುದಿಯೋಕೆ ಬಿಡ್ತೀನಿ. ಒಂದು ಕಪ್ ಹಿಟ್ಟು ಹಾಕ್ತೀನಿ. ಒಂದು ಎರಡು ಸದ್ಯಕ್ಕೆ ಸ್ವಲ್ಪ ಮಾಡ್ಕೊತೀನಿ, ಬೇಕಾದ್ರೆ ಆಮೇಲೆ ಮಾಡ್ತೀನಿ. ಎರಡು ಕಪ್ಪ ಹೆವಿ ಆಗುತ್ತೆ ಅದು. ಒಂದು ಕಪ್ ಹಿಟ್ಟು ಅಂದ್ರೆ ಅದು ಭಾಳ ರೊಟ್ಟಿ ಹಾಕವು, ಅಷ್ಟು ಟೈಮ್ ಇರಲ್ಲ ಬಿಟ್ಟು ಮಾಡೋಕನ. ಬಿಸಿ ಮಾಡ್ಕೊಂಡ್ರೆ ಆಯಿತು. ಒಂದೇ ಕಪ್ ಹಾಕೀನಿ ಅಂದರೆ ಅದರಲ್ಲೇ ಅರ್ಧ, ಇದರಲ್ಲಿ ಅರ್ಧ ಕಪ್ ಹಿಟ್ಟು ತೊಗೋತೀನಿ. ಈಗ ಇದಕ್ಕೆ ಒಂಚೂರು ಎಣ್ಣೆ ಹಾಕ್ಕೊಳೋಣ, ಒಂಚೂರು ಉಪ್ಪು ಹಾಕೋಣ ರೀ. ಈಗ ನೋಡಿರಿ, ಇಲ್ಲಿ ಅರ್ಧ ಕಪ್ ಹಿಟ್ಟು ಹಾಕೋತೀನಿ. ಈಗ ನೋಡಿರಿ, ಹಿಟ್ಟು ರೆಡಿ ಮಾಡಿಕೊಂಡೆ. ನಾದಿ ಇದಕ್ಕೆ ಸ್ವಲ್ಪ ಒಣ ಹಿಟ್ಟು ಹಾಕಿ ನಾದೀನಿ. ಈಗ ಇದನ್ನ ಲಟ್ಟಿಸ್ಬಿಡೋಣ ಬೇಡ.
ಇವರಿಗೆ ಒಂದೇ ಸರಿ ಏನು ಮಾಡಿದ್ರಿ ನಾನು, ಅದು ಇಷ್ಟಪಟ್ಟಾರ ನೆನ್ಪಿಟ್ಕೊಂಡಾರ. ಅದು ಭಾರಿ ಆಗಿತ್ತು, ತಿಂದಂಗಾಗಿಲ್ಲ ಮಾಡೋದನ್ನ ಅಂತೇಳಿ ನಿನ್ನೆ. ಹಾಗಾಗಿ ಅವ್ರು ಕೇಳೋದೇನು ಮನೆಗಿರೋದ ಕೇಳ್ತಾರಲ್ಲ ಅಂಥೇಳಿ ಮಾಡಾಕತ್ತಿದ್ದೆ. ಇಲ್ಲಾಂದ್ರೆ ಇವತ್ತು ಗೋಧಿ ಹಿಟ್ಟಿನ ಚಪಾತಿ ಇತ್ತು ನನ್ನ ಪ್ಲ್ಯಾನ್. ಏನೋ ಕಸರತ್ತು ಅಂದ್ಕೊಂಡಿದ್ದೆ, ಈಸಿ ಮಾಡ್ಕೋಬೋದು. ಸೇಮ್ ನಾವು ಜೋಳದ ರೊಟ್ಟಿ ಮಾಡ್ತಲ್ಲ, ಸೇಮ್ ಅದ ಮೆಥಡ ಮಾಡ್ಕೋಬೋದು ರೀ. ಅದು ಫಸ್ಟ್ ಟೈಮ್ ಕಟ್ಟಾಕತ್ತೀನಿ ನಾನು. ನೋಡ್ರಿ ಗ್ಯಾಸ್ ಹಚ್ಚೀನಿ, ಹಂಚಿಟ್ಟಲ್ಲ ಶಾಣೆ ಅದೀನಿ ನೋಡೋಣ. ಮೊದಲೇ ಸಲ ಮಾಡಿ ಕಟ್ಟಾಕತ್ತೀನಿ. ಮಧ್ಯಾಹ್ನದ ಅನ್ನತ್ಲೆ ಏನಾಗಿರ್ತಂತ ಗೊತ್ತಿಲ್ಲ ನಂಗೂ. ಹ್ಞೂ ಸೂಪರ್ ಅಕ್ಕಿ ರೊಟ್ಟಿ ಸೂಪರ್. ಹಾಂ, ರುಚಿ ಇರ್ತವೆ, ತಿನ್ಬೇಕು ಅನಿಸ್ತೈತಿ ನಂಗೆ. ಚಪಾತಿಗಿಂತ ಜೋಳದ ರೊಟ್ಟಿ ಬಿಟ್ರೆ ಇದೆ ಇಷ್ಟ ಆಗುತ್ತೆ. ಮನು, ನೀ ಹೇಳಿದ ರೊಟ್ಟಿ ರೆಡಿ ನೋಡಲ್ಲಿ, ಅಕ್ಕಿ ರೊಟ್ಟಿ ಸೂಪರ್. ಇವನು ಜೋಳದ ರೊಟ್ಟಿ ಕಟ್ತೀನಿ ಅಂದ್ರು ಒಯ್ಯಲ್ರಿ, ಇವನು ಕೇಳೋಣ ಅಕ್ಕಿ ರೊಟ್ಟಿನ. ಸುಂದ್ರ ವಾವ್, ಪರ್ಫೆಕ್ಟ್ ಕಂದ. ಹಾಂ, ಪಟ್ ಪಟ್ ರೆಡಿ ಬಾ. ಅವಲಕ್ಕಿ ಹಾಕ್ಕೊಡ್ತೀನಿ, ಅವಲಕ್ಕಿ ತಿನ್ನು. ಇದು ಸೆಕೆಂಡ್ ರೊಟ್ಟಿ ಸ್ನೇಹಿತರೆ, ಎಷ್ಟು ಚಂದ ಬರತೈತೆ ನೋಡ್ರಿ, ಪರ್ಫೆಕ್ಟಾಗಿ ಉಬ್ಬಿ ಉಬ್ಬಿ ಉಬ್ಬಿ. ಸ್ನೇಹಿತರೆ, ಉಳಿದಿರೋ ಅಕ್ಕಿ ರೊಟ್ಟಿ ಮಾಡಿಕೊಂಡೆ, ಇನ್ನೇನು ನಾಲ್ಕೈದು ರೊಟ್ಟಿ ಅದು. ಈಗ ನಾನು ನಾಷ್ಟ ಮಾಡ್ತೀನಿ. ನಂಗೆ ಈಗ ಟೈಮ್ ಟೈಮ್ ಅಡುಗೆ ಮಾಡ್ಕೊಂಡು ಊಟ ಮಾಡೋದು ಭಾಳ ಅವಶ್ಯಕತೆ ಐತಿ, ಇಲ್ಲಾಂದ್ರೆ ಜಗ್ಗು ಬೈತಾರೆ ಡಾಕ್ಟ್ರ್ ನಂಗೆ. ಇಲ್ಲಿ ನೋಡ್ರಿ, ಇಬ್ಬರು ಇಷ್ಟು ತೊಗೊಂಡು ಅವಲಕ್ಕಿ ಬಿಟ್ಟು ಹೋಗ್ಯಾರ. ಹಾಗಾಗಿ ಈಗ ಕರೆಕ್ಟ್ ಒಂಬತ್ತು ಗಂಟೆ ಆಯ್ತು. ಈ ಸೀಸ್ ಯಾವಾಗ ಬೇಕು ಅವಾಗ ಉಣ್ಣೋದು, ಉಪವಾಸ ಇರೋದು ಮಾಡ್ಕೊಂಡು ಮಾಡ್ಕೊಂಡು ಈ ಥರ ಮಾಡ್ಕೊಂಡು ನಾನು. ಹಾಗಾಗಿ ಈಗ ಊಟ ಮಾಡ್ತೀನಿ. ಕ್ಯಾಬೇಜ್ ಪಲ್ಯ, ಅಕ್ಕಿ ರೊಟ್ಟಿ ಊಟ ಮಾಡ್ತೀನಿ. ಯಜಮಾನ್ರಿಗೆ ಅವಲಕ್ಕಿ ಅದಾವೆ ರೀ. ಇದೆಲ್ಲ ಮಾಡಿ ಕ್ಲೀನ್ ಮಾಡ್ಕೊಂಡೀನಿ ಗ್ಯಾಸ್ ಕಟ್ಟೆ ಎಲ್ಲ. ಇಷ್ಟು ಬಾಂಡೆ ಇಟ್ಟು ಬಂದೀನಿ ಹೊರಗೆ, ಬಾಂಡೆ ತಿಕ್ಕೊಂಬರ್ತೀನಿ. ಊಟ ಮಾಡಿ ಹೋಗಿ ನಾಷ್ಟ ಮಾಡಿ ಔಷಧಿ ತೊಗೊಂಡು ಬಾಂಡೆ ತಿಕ್ಬೇಕು ರೀ.
ಸರ್ ಇರುತ್ತೆ ರೀ, ಟೆನ್ ಎಕ್ಸ್ ಎಲ್ ಇರುತ್ತೆ ಅದಕ್ಕೆ.
ಹಾಂ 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 ಮತ್ತು ಈ ವಿಡಿಯೋ ತಾನ ಎಷ್ಟು ದಿನ ಇರುತ್ತೆ ಸರ್ ಇದ್ರೊಳಗೆ ಸೇವ್ ವಿಡಿಯೋ?
ಯಾವ್ದು?
ಈ video ಎಂಟು G B per day ಎಷ್ಟು ಜಿ ಬಿ ಆಗುತ್ತೆ ಸರ್ ಅವು?
One ಪರ್ ಡೇ ಯೂಸ್ ಮಾಡಿದ ಮೇಲೆ depend sir. Twenty four hours ಒಮ್ಮೆ ಕರೆಂಟ್ ಹೋಗ್ಬಿಡ್ತಾವೆ ರೀ.
ಹಾಂ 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 ಒಳ್ಳೆ ನೆಟ್ ಕ್ಯಾಮ್ರಾ ಹಾಕೋದಾದ್ರೆ
ಬಟ್ ಅಲ್ಲೇ ಸೇವಿಂಗ್
ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ ನಾವು ಆರಾಮದೇವ್ರಿ. ಈಗ ಮಧ್ಯಾಹ್ನದಿಂದ ಲಾಗ್ ಚಾಲೂ ಮಾಡ್ಕೊಳಕತ್ತೀನಿ ನಾನು. ತಲೆ ಸ್ನಾನ ಮಾಡೀನಿ, ಕೂದಲ ಒಣಗಿಸಿದ ಇಷ್ಟೊತ್ತು ಆದ್ರೆ ಬಾಚ್ಕೊಂಡಿಲ್ಲ, ಬಾಚ್ಕೋಬೇಕು. ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಸ್ಪೆಷಲ್ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಮಧ್ಯಾಹ್ನ ಅಡುಗೆಗೆ ಅನ್ನ ಇಟ್ಟೀನಿ, ಗಂಜಿ ಮಾಡಬೇಕು, ರಾಗಿ ಗಂಜಿ ಮಾಡ್ತೀನಿ. ಅನ್ನಕ್ಕೆ ಸ್ವಲ್ಪ ತರಕಾರಿ ಅದಾವೆ ರೀ, ಎಲ್ಲ ಥರ ತರಕಾರಿದು ಹುಳಿ ಮಾಡ್ತೀನಿ. ಆಮೇಲೆ ರಾಗಿ ಗಂಜಿ, ಮಜ್ಜಿಗೆ ಅಡುಗೆ ಇಷ್ಟ ಇವತ್ತು. ನಿನ್ನೆದು ರೊಟ್ಟಿ ಐತಿ, ರಾತ್ರಿ ಏನಾದರೂ ಮಾಡಿದ್ರೆ ಆಯ್ತು ಅದಕ್ಕೆ. ಇನ್ನೊಂದು ಏನಪ್ಪ ಅಂದ್ರೆ ಖುಷಿ ವಿಷಯ, ಯಪ್ಪ ಎಷ್ಟೋ ದಿನದ ಮೇಲೆ ನಗು ಮೂಡೈತೆ ನನ್ನ ಮುಖದಾಗ, ಅದೊಂದು ಖುಷಿ ಆಗ್ತೈತಿ. ಏನು ಖುಷಿಯಪ್ಪ ಅಂದರೆ ನಮ್ಮ ಮನೆಗೆ ಇವತ್ತು ಸಿ ಸಿ ಕ್ಯಾಮ್ರಾ ಫಿಕ್ಸ್ ಮಾಡಾಕತ್ತೀವಿ, ಇದು ಭಾಳ ಖುಷಿ ಆಗ್ತೈತಿ. ಇಷ್ಟೇ ಹೇಳಕ್ಕೆ ಸಾಧ್ಯ, ಬೇರೆ ಏನನ್ನು ಡೀಟೇಲ್ ಹೇಳ್ಕೊಳಲ್ಲ, ಯಾಕಂದ್ರೆ ನಿಮಗೂ ಎಲ್ಲ ಗೊತ್ತೈತಿ ಹೇಳ್ಕೊಬಾರ್ದು ಅನ್ನೋದು. ಹಾಗಾಗಿ ಒಟ್ಟಿನಲ್ಲಿ ಎಷ್ಟೋ ಹತ್ತತ್ರ ಒಂದು ಏಳೆಂಟು ತಿಂಗಳಿಂದ ಭಾಳ ಅನುಭವಿಸ್ತೀವಿ ನಾವಿಲ್ಲಿ. ಹಾಗಾಗಿ ಕುಂದಿರ್ಸ್ಬೇಕು ಕುಂದಿರ್ಸ್ಬೇಕು ಕುಂದಿರ್ಬೇಕು ಅಂದ್ಕೊಂಡು ಬರೀ ಹಿಂಗೆ ಮುಂದೂಡೋದಾಗಿತ್ತು ಅದು. ಅದು ಫೈನಲಿ ಇವತ್ತು ಆ ಟೈಮ್ ಕಾಲ ಕೂಡಿ ಬಂದೈತಿ. ಈಗ ಬರ್ತಾರಂತ ಯಜಮಾನ್ರು ಫೋನ್ ಹಚ್ಚಿದ್ರು, ಕರ್ಕೊಂಬರಾಕತ್ತೀನಿ, ಫಿಕ್ಸ್ ಮಾಡ್ತಾರೆ ಇವತ್ತು ಸಿ ಸಿ ಕ್ಯಾಮ್ರಾನ ಅಂತಂದ್ರೆ. ಹಾಗಾಗಿ ಯಪ್ಪ ಒಂದು ಟೆನ್ಷನ್ ತಪ್ಪಂಗೆ ಆತ್ರಿ, ಏನಾದ್ರೂ ಇರುತ್ತಲ್ಲ ಅದ್ರಾಗೆಲ್ಲ ಅಂತೇಳಿ. ಎಂಥ ಹೊಲಸು ಮಂದಿ ಏನು ಎಂಥ ಹೊಲಸು ನೀಚ ಕೆಲಸ ಮಾಡಕ್ಕೆ ಬಂದ್ರೆ ನಮಗೆಲ್ಲ ಗೊತ್ತಾಕೈತಿ ಅಂತೇಳಿ ಅದೊಂದು ಖುಷಿ. ಬರಲಿ ನೋಡೋಣ ಅಂತ ಏನೇನು ಮಾಡ್ತಾರೆ ಅಂತೇಳಿ. ತನು ಏನು ಮಾಡಕತ್ತಿ ಕಂದ? ದಬ್ಬು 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 ಕಂದ, ಪಪ್ಪ ಬರ್ತಾನೆ ಈಗ ಮನೆಗೆ.
ಅಂದ್ರೆ ಒಂದು ಬರುತ್ತಲ್ಲ ಇದ್ರೊಳಗೆ
ಬರ್ತೈತೆ ಸರ್, ಬರ್ತೈತೆ ಸರ್.
ಹ್ಞೂ
ಈಗ ಹಾಂ ರೀ,
ಆಲ್ ಇನ್ ಒನ್ ಇದು.
ನಾಳೆನು
ಅಂದ್ರೆ ಕಮತ್ಗಿ.
ಈಗ ನೋಡ್ರಿ ಕ್ಯಾಮ್ರಾದವ್ರು ಬಂದಾರ ಫಿಟ್ ಮಾಡಾಕ.
ಹಾಂ ಹಾಂ ಹೌದು ಹೌದು ಬಿಡ್ರಿ. ಆ ರೂಟಿಗೆ ಬಂದರೆ ಟ್ವೆಂಟಿ ಟೂ ಕಿಲೋಮೀಟ್ರ್ ಆಗುತ್ತೆ. ಓಕೆ, ನಿಮಗೆ ನೋಡ್ಕೊಂಡು ನಾನು ನಿಮ್ಗೆ ಕಾಲ್ ಬ್ಯಾಕ್ ಮಾಡ್ತೀನಲ್ಲ ಸರ್. ನಿಮ್ಗೆ ಒಂದು ಹಾಫ್ ಆ್ಯನ್ ಅವರ್ ಸ್ವಲ್ಪ ವರ್ಕ್ ಮೇಲಿದ್ದೆ ನಾನು, ಅದೇ ಎಲ್ಲ ಮುಗ್ಸ್ಕೊಂಡು
ತೋರಿಸಿ ಇದೆಲ್ಲ ಇದು ಈಗ ಇವು ಸಣ್ಣ
ಹ್ಞೂ
ನಿಮ್ಗೆ ಕಾಲ್ ಬ್ಯಾಕ್ ಮಾಡ್ತೀನಿ ಸರ್.
ಬರ್ತಲ್ಲ, ಇದು ಪೀಸ್ ಎರಡು ಸಾವಿರ ರೂಪಾಯಿ ಎಕ್ಸ್ಟ್ರಾ
ಹ್ಞೂ
ಹ್ಞೂ ಸರ್.
ಬೇಕಂದಂಗೆ.
ಹ್ಞೂ ಹ್ಞೂ ಹ್ಞೂ
ಇಂಥವನ್ನ ಒಂದು ಕಿಟ್ ಇರ್ತೈತಿ. ನಿಂಗೆ ನಿಂಗೆ ನಮ್ಮ ಆನ್ಲೈನ್ ನೋಡಿಲ್ಲ.
ಹಾಂ ನೋಡಿದ್ನಲ್ಲ.
ಹಾಂ ಸರ್,
ಹಾಂ, ಅವು ಐದು ಸಾವಿರ ನಾಲ್ಕು ಸಾವಿರ ರೂಪಾಯಿ ಖರೆ.
ಹಾಂ
ನಡೀತದೆ ಸರ್. ಅಂದ್ರೆ ನೀವು ನೀವು ಅಲ್ಲೇ ಸಿಸ್ಟಮ್ ಹತ್ರ ಇದ್ದೀರ ಅಂದ್ರೆ ಒಂಚೂರು ಸೆಟ್ಟಿಂಗ್ಸ್
ಅವು ಚಾರ್ಜಸ್ ಫಿಟ್ ಮಾಡೋದು ಅದು ಒಂದು ಆಗ್ತೈತಿ.
ಹೌದನಾ?
ಇವ್ರು ಏನಾದ್ರು ಬಂದು ಸರ್ವಿಸ್ ಒಂದು ವರ್ಷ ಫ್ರೀ ಬಂದು ಮಾಡಿ ಹೋಗ್ತಾರೆ.
ಹೇಳ್ತೀನಿ, ಆ ಸೆಟ್ಟಿಂಗ್ಸ್ ಫೋಟೋ ಕಳ್ಸಿದ್ರೆ ಸಾಕು.
ಹಾಂ
ಹಾಂ ರೀ.
ಈಗ ನಾವು ಆನ್ಲೈನ್ ತೊಗೊಂಡು ಮಾಡ್ತೀವಲ್ಲ, ಅದು ನಮಗೂ ಜವಾಬ್ದಾರಿ.
ಹ್ಞೂ
ಇವ್ರು ಒಂದು ಸಲ ಬರೋಕೆ ಐನೂರು ರೂಪಾಯಿ ತೊಗೋತಾರೆ, ಮುನ್ನೂರು ರೂಪಾಯಿ ತೊಗೋತಾರೆ.
ಹೌದನಾ? ಹ್ಞೂ ಹ್ಞೂ ಏನಾರ ಆದ್ರೆ
ಹ್ಞೂ ಇವ್ರು ಸರ್ವಿಸ್ ಅನ್ನೋದು ಬಂದ್ ಮಾಡಿಕೊಟ್ಟು ಹೋಗ್ತಾರೆ.
ಹ್ಞೂ
ಅದು ಮೆಮ್ರಿ ಸಿಮ್ ನನಗೆ ಕೊಡಿರಿ, ಇದಕ್ಕೆ ಹಾಕ್ಬೇಕು ನೋಡಿ.
ಸ್ನೇಹಿತರೆ, ಏನಪ್ಪ ಅಂದರೆ ನೀವು ಸುಮಾರು ಅಂದ್ರೆ ಸುಮಾರು ತಿಂಗಳಾನ್ಗಟ್ಲೆ ಆಯ್ತು, ಹತ್ತತ್ರ ಒಂದು ಆರು ಏಳು ತಿಂಗಳಿಂದ ಆತು ನಾವು ಕಿರಿಕಿರಿ ಅನ್ಭವ್ಸಕತ್ತೀವಿ. ಆವಾಗಿಂದನೇ ಹೇಳ್ತಿದ್ರಿ ನಾವು ವಿಡಿಯೋ ಮಾಡಿ ಹಾಕಿ ಹಾಕಿ ಆ ಥರದ ಮೇಲೆ ಮೊದಲು ನೀವು ನಿಮ್ಮ ಸೇಫ್ಟಿಗೆ ಒಂದು ಕ್ಯಾಮ್ರಾ ಸಿ ಸಿ ಕ್ಯಾಮ್ರಾ ಹಾಕ್ಸ್ಕೊಂಬಿಡ್ರಿ ಹಾಕ್ಸ್ಕೊಂಬಿಡ್ರಿ ಅಂತೇಳಿ. ಅದು ಅಂತೂ ಇಂತೂ ಕಾಲ ಇವತ್ತು ಕೂಡಿ ಬಂತದು. ಇವತ್ತು ಕೂಡ್ಸಿದ್ವಿ. ನೀವೆಲ್ಲ ನೋಡಿದ್ರಲ್ಲ, ಇಷ್ಟೊತ್ತು ಬಂದಿದ್ದರು ಅದೆಲ್ಲನೂ
ಮೋಸ್ಟ್ ಪಾಪ್ಯುಲರ್ ಕಮೆಂಟ್ ಅಂತಲೇ ಹೇಳ್ಬೋದು ನಮ್ಮ ಯೂಟ್ಯೂಬ್ ವಿಡಿಯೋ ಒಳಗೆ. ನಮ್ಮ ಸಮಸ್ಯೆ ಆದಾಗೆಲ್ಲ ನಾವು ವಿಡಿಯೋ ಹಾಕಿ ವಿಡಿಯೋ ಮಾಡಿ ಹಾಕಿದಾಗೆಲ್ಲ ಒಂದು ಕ್ಯಾಮ್ರಾ ಹಾಕ್ಸ್ರಿ, ಕ್ಯಾಮ್ರಾ ಹಾಕ್ಸ್ರಿ. ಕೆಲವು ಮಂದಿ ವ್ಯಂಗ್ಯವಾಗಿ ಮಾತಾಡ್ಯಾರ, ಅವ್ರು ಹಾಕ್ಸೋದಿಲ್ಲ ಬಿಡ್ರಿ ವರ್ಷದಾಗ ಅಂಥೇಳಿ. ಹಾಕ್ಸೋದು ಇಂಪಾರ್ಟೆಂಟ್ ಅಲ್ರಿ, ಅದಕ್ಕೆ ಮತ್ತೆ ಮಂತ್ಲಿ ಚಾರ್ಜಸ್ ಇರ್ತಾವೆ, ಮತ್ತು ಅದನ್ನು ಮೇಂಟೈನ್ ಮಾಡೋದು ಕಷ್ಟ ಇರ್ತೈತಿ ಅಂಥೇಳಿ ನಾವು ತಡ ಮಾಡಿದ್ರಿ. ಆಮೇಲೆ ಎಲ್ಲದಕ್ಕೂ ಅಮೌಂಟ್ ನಮಗೆ ಸ್ವಲ್ಪ ಇ ಎಮ್ I ಅವು ಭಾಳ ಅಂತೇಳಿ ಅಂತ ಬಿಟ್ಟಿದ್ದು ಬಿಟ್ಕೊಂಡಿವ್ರಿ.
ಬಿಟ್ಕೊಂಡಿದ್ವಿ.
ಈಗ ಅತೀ ಅತಿರೇಕವಾಗಿ ಈ ಥರ ನೋಡಿದ್ರೆ ನಿನ್ನೆ ಮೊನ್ನೆ ಮಾಟ ಮಂತ್ರ ಸುಡುಗಾಡ ಹಾಳು ಮೋಳು ಎಲ್ಲ ಮಾಡಿ ಆಮೇಲೆ ಮಕ್ಳ ಮೇಲೆ ಪರಿಣಾಮ ಬೀಳಕತ್ಮೇಲೆ ಯಾವ ರೊಕ್ಕ ಇಂಪಾರ್ಟೆಂಟ್ ಆಗಲ್ಲ ಅಂತೇಳಿ ಏನೋ ಸಾಲ ಸೂಲ ಮಾಡಿ ಒಟ್ಟಲ್ಲಿ ನಮ್ಗಿಂತ ಜಾಸ್ತಿ ನಿಮಗೆ ಖುಷಿ ಆಗಿರ್ತದೆ ಅನ್ಕೋತೀನಿ ನಾನು. ಅದೊಂದು ಪ್ರೂಫ ಸಿಗ್ತದೆ, ಕ್ಯಾಮ್ರಾ ಒಂದು ಮನುಷ್ಯ ಇದ್ದಂಗೆ ಅಂತ ಅರ್ಥ ಆಯ್ತು ನಮಗೂ. ಅಲ್ಲಿ ಕ್ಯಾಮ್ರಾ ಕಡೆ ಕ್ಯಾಮ್ರಾ ಅಂಗಡಿಗೆ ಹೋಗಿ ವಿಚಾರ ಮಾಡಿದಾಗ ಆಮೇಲೆ ಆನ್ಲೈನ್ದಾಗೆಲ್ಲ ಸಾವಿರ ಎರಡು ಸಾವಿರ ರೂಪಾಯಿದಾಗೂ ಸಿಗ್ತಾವೆ ರೀ. ಆದ್ರೆ ಅಷ್ಟು ಆನ್ಲೈನ್ ಪ್ರಾಡಕ್ಟ್ ಅಷ್ಟು ಗಟ್ಟಿ ಸರಿ ಬರಲ್ಲ ಅಂತ ಅನ್ಸುತ್ತೆ. ಅದು ವರ್ಕ್ ಮಾಡ್ಕೊಂತವ್ರಿಗೆ ಗೊತ್ತಿರ್ತೈತಿ. ಇಲ್ಲಿ ಅಂಗಡಿ ಒಳಗೆ ತೊಗೊಂಡ್ರೆ ಅವ್ರು ಒಂದು ವರ್ಷದ ತನಕ ಸರ್ವಿಸ್ ಚಾರ್ಜಸ್ ಕೊಡ್ತಾರೆ, ಸರ್ವಿಸ್ ಇರ್ತೈತಿ, ಫೋನ್ ಮಾಡಿದಾಗೆಲ್ಲ ಬರ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಟೋಟಲಿ ಫೈನಲಿ ನಮ್ಮ ಮನೆಗೆ ಕ್ಯಾಮ್ರಾ ಬಂತು ನೋಡ್ರಿ.
ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ವಿ ರೀ.
ಹೇಳ್ಬೇಡ ಅಂತೀರಿ, ಹೇಳಕ್ಕಂತಂದ್ರೆ ಅದನ್ನು ಬಂದು ಕುಂದ್ರಿಸೇ ಹೋದ್ರಿ ಅವ್ರು. ಅದು ಮೇಲೆ ರೋಡಿಗೆ ಐತಿ, ನಮ್ಮ ಮನೆ ಎಲ್ಲರಿಗೂ ಗೊತ್ತಾಗತೈತಿ. ಆಮೇಲೆ ನೋಡತ್ತಾರ ಅದು ಮಾ ಏನೋ ಒಂದು ಹೊಸದು ಬಂದ್ರೆ ನಮ್ಮ ಮನೆಗಂತೂ ಮೊದ್ಲು ನೋಡ್ತಿರ್ತಾರೆ ನಮ್ಮ ಮನೆ ಕಡೆ. ಹಾಗಾಗಿ ಮಾ ಹೇಳಬೇಕಾಗತ್ತೆ. ಮತ್ತು ಕ್ಯಾಮ್ರದ ಕೆಲಸ ಮುಗೀತು ನೋಡ್ರಿ. ಇನ್ಮೇಲೆ ಎಲ್ಲಾರು ನೋಡ್ಬೇಕು, ಸಿಗ್ತಾರೋ ಏನಿಲ್ಲೋ, ಏನು ಅದಕ್ಕೂ ಅನಿಸ್ತಾರೋ ಇಲ್ಲ. ಇನ್ನೊಂದು ನಿಮಗೆ ಹೇಳಿಲ್ಲ ನಾನು, ಒಂದು ಚಿಪ್ಪಿಂದ ಡಮ್ಮಿ ಕ್ಯಾಮ್ರಾ ತೊಗೊಂಬಂದು ಇಟ್ಟಿದ್ದೆ ನಾನು. ಅದು ಚಿಪ್ ಹಾಕಿ ಕೆಲಸ ಆಗ್ತಿದ್ರಿ, ನಮ್ಮ ಫ್ರೆಂಡ್ರು ಇಸ್ಕೊಂಬಂದು ಹಾಕಿದ್ದೆ. ಅದಕ್ಕೆ ನಾನು ಅದೇನು ಜನ ಹೆದರಲ್ರಿ ಇಲ್ಲಿ. ಅದಕ್ಕೆ ಕಲೆಕ್ಷನ್ ಇಲ್ಲ, ಅದು ಇಲ್ಲ, ತುಡುಗರಿಗೆಲ್ಲ ಗೊತ್ತಾಗಿರ್ತದಲ್ರಿ. ಹಾಗಾಗಿ ಅವ್ರು ಹೆದರಲಿಲ್ಲ. ಇದಕ್ಕೆಲ್ಲ ಹೆದರ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟಿದ್ದು ನೋಡೋಣ.
ನಮ್ಗೆ ಅದು ಬೇಕಾಗಿಲ್ಲ, ನಮಗೆ ನಮ್ಮ ಸೇಫ್ಟಿ ಬೇಕು, ನಾವು ಅದನ್ನ ಹಾಕ್ಸ್ಕೊಂಡ್ವಿ ಅಷ್ಟೇ ರೀ.
ನಮಗೇನು ಬೇಕಲ್ಲ ಸಾಕು.
ನೋಡೋಣ ಮುಂದೆ ಏನೇನಾಗುತ್ತೆ ಅಂತೇಳಿ. ಸಿಕ್ಕರೆ ಮಾತ್ರ ಹೇಳ್ತೀನಲ್ರಿ, ನಿಮ್ಮ ಜೊತೆ ಮೊದ್ಲು ಶೇರ್ ಮಾಡ್ಕೊತೀನಿ ನಾನು ಯಾವ ನೀಚರವರು ಅಂತೇಳಿ. ನನ್ಗೆ ಯಾಕಂದ್ರೆ ನಾವು ಯಾಕೆ ತಾಳ್ಮೆ ಕಳ್ಕೊಂಡಿಲ್ಲ ಅಂದ್ರೆ ಇದುವರೆಗೆ ಎಷ್ಟು ಅನುಭವಿಸಿವಿ ಅಂದ್ರೆ ನಮಗೆ ಮಾತ್ರ ಗೊತ್ತು. ನೆಮ್ಮದಿ ಅನ್ನೋದೇ ಹೋಗಿತ್ತು ಅವ್ರಿಂದ, ಅವ್ರುಗಳಿಂದ, ಪಾಪಿಗಳಿಂದ.
ಇನ್ನೊಂದು ನಮ್ಗೆ ಗೊತ್ತಿತ್ತು ಪೊಲೀಸ್ ಅವ್ರಿಗೆ ಈ ಥರ ಮಾಡತ್ತಾರೆ, ಹಿಂಗೆ ಅವ್ರಿಗೆ ಏನು ಮಾಡ್ಬೇಕ್ರಿ ಅಂತ ಕೇಳಿದ್ರೆ ಪ್ರೂಫ್ ಬೇಕು, ಪ್ರೂಫ್ ಬೇಕು. ಆಮೇಲೆ ಇದಕ್ಕೇನು ಈ ಮಾಟ ಮಂತ್ರಿಗೆಲ್ಲ ಅದೆಲ್ಲ ಕೇಸ್ ಆಗೋದಿಲ್ಲ, ಅವು ಸಹಜ, ಹಳ್ಳಿ ಒಳಗೆಲ್ಲ ಸಹಜ, ಅವಕ್ಕೆಲ್ಲ ನಂಬಿಕೆ ಏನು ಮೂಢನಂಬಿಕೆ ನಂಬೇಡ್ರಿ ಅಂತಾರೆ. ನಾವು ಹಂಗೆ ಅಂತಿದ್ರು ಈ ಥರ ಪರಿಣಾಮ ಬೀರಿದ ಮೇಲೆ ಹೆಂಗೆ ರೀ ಮತ್ತೆ ಇದಕ್ಕೆ ಅಂತಂದ್ರೆ.
ಬೇಕಾ ಇಲ್ಲ, ನನಗೆ ಗೊತ್ತಿರೋ, ನಾನು ಸ್ವಲ್ಪ ತಿಳ್ಕೊಂಡಿರೋ ಪ್ರಕಾರ ನನಗೆ ಗೊತ್ತಿರೋ ನಾನು ಹೇಳ್ತೇನೆ ರೀ. ಅದರ ಪೂರ್ತಿ ಮಾಹಿತಿ ನಿಮ್ಗೆ ಏನಾದರೂ ಗೊತ್ತಿರೋ ಕಮೆಂಟ್ ಮಾಡಿ ಹೇಳ್ರಿ.
ಇದು ಬ್ಲ್ಯಾಕ್ ಮ್ಯಾಜಿಕ್ ಅಂತೇಳಿ ಕೇಸ್ ಆಗುತ್ತಂತ್ರಿ.
ಹ್ಞೂ
ನಾನು ನೋಡೀನಿ, ಗೂಗಲ್ ಮಾಡಿ ನೋಡೀನಿ, ಆದರೆ ಅದ್ರ ಬಗ್ಗೆ ಮಾಹಿತಿ ಸರಿಯಾಗಿ ಗೊತ್ತಿಲ್ಲ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಅದೇನಾದರೂ ಪ್ರೂಫ್ ಸಮೇತ ಏನಾದರೂ ಸಿಕ್ಕರೆ ಮಾತ್ರ ಗ್ಯಾರಂಟಿ ಅದನ್ನ ಮಾಡಿಸ್ಬೇಕಂತೇಳಿ ನನ್ನ ತಲೆಯಲ್ಲಿ ಐತಿ. ಯಾಕಂದ್ರೆ ಈ ಥರ ಎಷ್ಟು ಸಂಸಾರದೊಳಗೆ ನೆಮ್ಮದಿ ಹಾಳು ಮಾಡ್ತಾರೆ ಅವರು. ಒಬ್ರು ಜೀವದ ಜೊತೆ ಆಟ ಆಡೋಕೆ ಹೋಕಾರ ಅದನ್ನ ಮಾಡಿಸಿ ಅವ್ರು ಸಾಯ್ ಸಾಯಲಿ ಅಂತೇಳಿ ಮಾಡಿ ಮಾಡಿಸ್ತಾರೆ.
ಜೀವನದ ಜೊತೆ
ಅದನ್ನ ನಮ್ಮ ಮನೆಗೆ ಮಾಡಿಸಿರೋದು ಅದೇನ, ಈ ಮನೆ ಬಿಟ್ಟು ನಾವು ತೊಲಗಬೇಕು, ನಮ್ಮ ಮನ್ಯಾಗ ಒಂದು ಏನಾರು ಆಗ್ಬೇಕು ಅಂತೇಳಿ ಅವ್ರು ಮಾಡಿಸಿರೋದು ಈ ಉದ್ದೇಶ. ಅದೆಲ್ಲ ನಮ್ಗೆ ಗೊತ್ತಾಯ್ತು. ಆಮೇಲೆ ಯಾರಂತೇಳಿ ಅಷ್ಟೇ ಸ್ವಲ್ಪ ಟೈಮ್ ಬೇಕಾಗಿತ್ತು ನಮಗೆ. ಅದಕ್ಕೆ ನಾವು ತಾಳ್ಮೆ ಕಳ್ಕೊಂಡಿಲ್ಲ. ಇಷ್ಟೆಲ್ಲ ಆದರೂ ಕೂಡ ಒಂದು ಒಂದು ಕರೆಕ್ಟ್ ಟೈಮ್ ಅಂತೇಳಿ ಕಾಯಕತ್ತೀವಿ. ಆದ್ರೆ ಆ ಥರ ಏನಾದರೂ ನನಗೆ ಅದ್ರ ಬಗ್ಗೆ ಮಾಹಿತಿಯಾಗಿ ಮಾಹಿತಿ ಸಿಕ್ಕು, ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಅದೇನೋ ಕರ್ನಾಟಕದಾಗ ಇದು ಅಲೌ ಇಲ್ಲ ಅಂತ ಹೇಳ್ತಾರೆ. ಅದು ತಕ್ಕನಾಗಿ ಸಾಕ್ಷಿ ಸಿಕ್ಕು ಸಿಕ್ಕಿತಂದ್ರೆ ನಮಗೆ ಬಿಡೋದಿಲ್ಲ, ಮಾಡ್ಬೇಕಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಅಂದ್ರೆ ಬುದ್ಧಿ ಬರ್ತಾರೆ, ಓ ಇದು ಇಲ್ಲ, ಈ ಥರ ಇದು ಮಾಡ್ದವ್ರಿಗೆ ಈ ಥರ ಶಿಕ್ಷೆ ಐತಿ ಇದೆಲ್ಲ ಅಂತೇಳಿ ಅವ್ರಿಗೆ ತಿಳ್ಕೊತಾರೆ. ತಿಳ್ಕೊಂಡು ಮತ್ತೆ ಇನ್ನೊಬ್ರಿಗೆ ಮಾಡೋದು, ಇನ್ನು ಅವ್ರು ನೋಡ್ಕೊಂಡು ಇನ್ನೊಂದಿಷ್ಟು ಜನ ಮಾಡಿರ್ತಾರಲ್ಲ, ಅವರು ಹೆದರ್ಕೋತಾರೆ, ಅವ್ರು ಮತ್ತೆ ಮಾಡೋದು ಬಿಡ್ತಾರೆ ಅದನ್ನು.
ಅವತ್ತಿನ ಸುಡಾಕತ್ತ ನೋಡಿಲ್ಲ ಮನ್ಯಾಗ, ಏ ಯಪ್ಪ ಎಲ್ಲ ಕಡೆ ಹೆಚ್ಚಾಗ್ಬಿಟ್ಟೈತೆ ನೋಡು, ಹಿಂಗಂದ್ರೆ ಹೊಲಸು ಬೇಕು ಅಂತ ಹೋದ್ರು, ಹೊಲಸು ಬೇಕು ಅಂತ ಎಲ್ಲ ಕಡೆ ಇವರು ಜೋಡಾಗ್ಯಾರ.
ಹ್ಞೂ
ಇದೊಂದು ಇದಾಗ್ಬಿಟ್ಟೈತೆ ಅವ್ರಿಗೆ, ಇದ್ರ ಇದ್ರ ಫೈಟ್ ಮಾಡೋಕ್ಕಾಗಂಗಿಲ್ಲ, ಇದ್ರ ಬಂದು ಮಾಡ್ಬೇಕು. ನಮ್ಮ ಕಡೆ ನಮ್ಮ ಮನೆ ಕಡೆನಾಗೈತಿ, ನಿಮ್ಮ ಮನೆ ಕಡೆ, ಇಲ್ಲೇ ನಮ್ಮ ಏರಿಯಾದಾಗ ಅಷ್ಟು ಜನ ಅನ್ಕೊಂತ ಹೋದ್ರೆ ಹಿಂಗೆ ಮಾಡಿದ್ರೆ ಅವ್ರಿಗೊಂದು ಎಚ್ಚರಿಕೆ ಆಗ್ತೈತಿ.
ಅದಕ್ಕೆ ಅದೊಂದು ಭಯ ಭಯ ಉಳಿತೈತೆ ಅನ್ನೋದು ಯೋಚನೆ ನನಗೈತಿ.
ನಮ್ಮ
ಓದ್ ನಾವು ಒಂದೇನೋ ಕೆಲಸ ಮಾಡ್ತೀವಂದ್ರೆ ಅದರಿಂದ ಇನ್ನೊಂದು ನಾಲ್ಕೈದು ಜನಕ್ಕೆ ಹೆಲ್ಪ್ ಆಗಿರಬೇಕು. ಹಂಗಂತ ತಪ್ಪು ಮಾಡೋರಿಗೆ ಭಯ ಹುಟ್ಟಿ ಅದನ್ನ ಮಾಡದೇ ಇರೋಂಗೆ ಆಗಿರ್ಬೇಕು. ಆ ಯೋಚನೆಯಿಂದ ನಾನು ಇದನ್ನು ಮಾಡ್ಬೇಕಂತ ಅಂದ್ಕೊಂಡೀನಿ ರೀ. ಆದ್ರೆ ಕರೆಕ್ಟಾಗಿ ಸ್ವಲ್ಪ ಡೀಟೇಲ್ಸ್ ಯಾವ ಥರ ಏನು ಅದಕ್ಕೆಲ್ಲ ಏನೇನು ಬೇಕು, ಯಾವ ಥರ ಇದು ಎವಿಡೆನ್ಸ್ ಎಲ್ಲ ಬೇಕಾದರೆ ನಿಮಗೆಲ್ಲ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ನಾನು ನನಗೆ
ನಿಮ್ಮ ಹೆಲ್ಪ್ ನಮ್ಗೆ ಭಾಳ ಅನುಕೂಲ ಆಗ್ತೈತಿ. ನೀವು ಮಾಡಿದ ಕಮೆಂಟ್ ಭಾಳ ನಮ್ಗೆ ಹೆಲ್ಪ್ ಆಗ್ತೈತಿ.
ನನಗೆ ಸ್ವಲ್ಪ ಮಟ್ಟಿಗೆ ಮಾತ್ರ ತಿಳ್ಕೊಂಡು ನಾನು ಕರೆಕ್ಟಾಗಿ ಬೇಕು ನನಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್, ಹಾಗಾಗಿ ಕೇಳಾಕತ್ತೀನಿ ರೀ. ನನಗೆ ಇನ್ನೊಂದು ಏನಂದ್ರೆ ಅವತ್ತು ನಾವು ಅದು ಒಂದು ಒಂದಲ್ರಿ ಮಾಡಿರೋದು ಪಾಪಿಗಳು. ಮುನ್ನ ನಮ್ಗೆ ಹತ್ತತ್ರ ಶಿವರಾತ್ರಿ ಅಮಾವಾಸ್ಯೆಯಿಂದನೂ ಮೇಲೆ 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 ಮಾಡ್ತಾನೆ ಬಂದಾರ. ಅದ್ರದ್ದು ಜಗ್ಗನ್ ಜಗ್ಗ ಅನ್ಭವಿಸ್ಬಿಟ್ವಿ. ನಾನು ತಪ್ಪಿದ್ರೆ ಇವ್ರಿಗೆ ಆರಾಮಿಲ್ದಂಗೆ ಆಗೋದು, ಇವ್ರು ತಪ್ಪಿದ್ದು ನನಗೆ, ನನಗಿಲ್ದಂಗೆ ಮಕ್ಕಳಿಗೆ. ಒಂದೊಂದು ಒಂದು ಎರಡು ಅಂತ ಹೇಳ್ಕೊಂಡೀನಿ. ಇನ್ನೂ ರೀತಾಗಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡಿಲ್ಲ ನಾನು. ಹಂಗೆ ಬ್ಯಾಡ ಬಿಡು, ಇದನ್ನೆಲ್ಲ ಏನಾಕೋದು, ಮತ್ತು ನೋಡೋ ದೃಷ್ಟಿನೂ ಒಂದಷ್ಟು ಮಂದಿ ದೃಷ್ಟಿನೂ ಸರಿ ಇರಲ್ಲ ಅಂತೇಳಿ ಕೆಲವೊಂದನ್ನು ಶೇರು ಮಾಡ್ಕೊಂಡಿಲ್ಲ, ಹಾಗೆ ಇಟ್ಕೊಂಡೀನಿ. ಅಷ್ಟಂದ್ರೆ ಅಷ್ಟಾಗ್ಯವು. ಹಾಗಾಗಿ ನಮ್ಮ ನಾವು ಕೊಡ್ತೀವಿ ರೀ ಉತ್ತರನ, ಆದ್ರೆ ಸ್ವಲ್ಪ ಟೈಮ್ ತೊಗೊಳ್ಳಿ ಅಷ್ಟೆ. ಅದೇನೋ ಅಂತಾರಲ್ರಿ, ದುಷ್ಟಶಕ್ತಿ ಭಾಳ ದಿನ ಇರೋದಿಲ್ಲ. ಆಮೇಲೆ ಅದ್ರದ್ದು ಹಾರಾಟ ಕುಣಿತ ಅದ್ರದ್ದು ಎಲ್ಲ ಸ್ವಲ್ಪ ದಿನ, ಅದು ಮುಗಿದ ಮೇಲೆ ನಾವು ಚಾಲೂ ಮಾಡ್ಬೇಕಂತ ಅಂದ್ಕೊಂಡೀನಿ. ಹಾಗಾಗಿ ಸುಮ್ಮನೆ ಅದೀವಿ ರೀ.
ಕ್ಯಾಮ್ರಾದಂತೂ ಹಾಕಿದ್ದಾಯಿತು. ಒಂದು ನಿರಾಳ ಅನ್ಸಾಕತೈತಿ ಮನಸ್ಸಿಗೆ. ಯಾ ನನ್ನ ಮಕ್ಕಳು ಯಾವ ಏನು ಮಾಡಿದ್ರು ಅಲ್ಲೊಂದು ಇರುತ್ತಾ, ಕೈಯಾಗೆಲ್ಲ ಸಿಗುತ್ತಾ ಅನ್ನೋ ಒಂದು ಧೈರ್ಯ ಆಯಿತು. ಎಲ್ಲರೂ ಸಹಜ, ಎಲ್ಲರೂ ತಮ್ಮ ತಮ್ಮ ಮನೆಗೆ ತಮ್ಮ ತಮ್ಮ ಸಂಸಾರಕ್ಕೆ ಸೇಫ್ಟಿಯಾಗಿರಲಿ ಅಂತೇಳಿ ಕ್ಯಾಮ್ರಾ ಹಾಕಿಸ್ತಾರೆ.
ಆದ್ರೆ ಅವ್ರ ಮನ್ಯಾಗ ದುಡ್ಡು ಅದು ಇದ್ರೆ, ದುಡ್ಡಿನ ಬಲ ಇದ್ದವರು, ಏನೋ ಆಸ್ತಿ ಇದ್ದವ್ರು ಮಾಡ್ಕೋತಾರೆ. ನಮ್ಮಂಥ ಮಿಡಲ್ ಕ್ಲಾಸ್ ಒಳಗೆ, ಇಂಥ ಮಿಡಲ್ ಕ್ಲಾಸ್ ಒಳಗೆ ಕ್ಯಾಮ್ರಾ ಹಾಕ್ಸೋದು ಭಾಳ ವಿರಳ, ಅಪರೂಪ ಅಂತ ಅನ್ಕೋತೀನಿ ನಾನು.
ಶತ್ರುಗಳ ಕಾಟಕ್ಕೆ ಹಚ್ಕೊಂಡಿರೋದು ಈಗಿದು.
ನಾವು ಶತ್ರುಗಳ ಕಾಟಕ್ಕೆ ಹಾಕೊಂತಿದ್ದು ನೋಡ್ರಿಪ್ಪ. ಮತ್ತು ಅದು ಅಡವ್ಯಾಗ ಅದೀವಿ ಅನ್ನಂಗಿಲ್ಲ, ಏನಿಲ್ಲ.
ಅಡವಿಗಿಂತ ಬಲ ಐತಿ ಬಿಡೋದು. ಹಳ್ಳಿ ಪೇಶಿ ಮತ್ತು ಇದು ಹಣೆ ಬರಕ್ಕೆ ಸಿಟಿ, ನಾವು ಇರೋ ಏರಿಯಾ ಹೊಲಸು ಏರಿಯಾ ತಂದು ಒಯ್ದು. ಎಷ್ಟು ನೀವೆಲ್ಲ ಕರೆ ರೀ, ಎಜುಕೇಷನ್ ಇಂಪಾರ್ಟೆಂಟ್ ಆಗೋದು ಅಂತೇಳಿ. ಬಾಯಿ ಅನ್ನೋದು ಬಚ್ಚಲ ರೀ ಇಲ್ಲಿ ಮಂದಿದು ಹೊಲಸು ತಂದು ಒಯ್ದು. ಒಂದು ಸ್ವಲ್ಪ ವಿದ್ಯೆದು ಒಂದು ಇದನ್ನು ಗೊತ್ತಿಲ್ಲ.
ಇಲ್ಲ, ಎಲ್ಲವ್ರಾಗ ಇರತೈತಿ, ನಾವು ಸ್ವಲ್ಪ ನೋಡ್ಕೊಂಡಿರ್ಬೇಕೈತೆ ಅಷ್ಟೇ.
ಹ್ಞೂ ಆಮೇಲೆ ನೀವೆಲ್ಲರೂ ಹೇಳ್ತೀರಿ ಮನೆಯೇ ಚೇಂಜ್ ಮಾಡಿರಿ, ಮನೆಯೇ ಚೇಂಜ್ ಮಾಡಿರಿ ಅಂತೇಳಿ. ಅವ್ರ ಉದ್ದೇಶನೂ ಅದೇ ರೀ, ನಾವು ಮನೆ ಬಿಡ್ಬೇಕು ಅನ್ನೋದೇ ಉದ್ದೇಶ ಅವ್ರಿಗೂ ಕೂಡ. ಅವ್ರ ಉದ್ದೇಶ ನಾವು ಯಾಕೆ ಇದು ಮಾಡ್ಕೊಳ್ಳೋಣ ಅಂಥೇಳಿ. ನಮಗೂ ಎಲ್ಲ ಗೊತ್ತೈತಿ. ಏನು ಏನು ಬಂದರೂ ಧೈರ್ಯವಾಗಿ ಎದುರಿಸ್ಬೇಕಂತೇಳಿ ನೀವು ಎಷ್ಟೋ ಜನ ಹೇಳ್ತೀರಿ. ಹಂಗಾಗಿ ನಾನು ನಾವು ಎದುರಿಸಬೇಕು. ಹೆದ್ರಿದ್ರೆ ಹೆದರ್ಸ್ಕೊಂತನ ಹೋಕ್ಕಾರ. ಇದುವರೆಗೆ ಹೆದರೇ ತಪ್ಪು ಮಾಡಿದ್ವಿ ನಾವು, ಇನ್ನು ಮುಂದೆ ಹೆದರಬಾರ್ದು ಅಂತೇಳಿ ಅಂದ್ಕೊಂಡೀವಿ. ಹಾಗಾಗಿ ಖರ್ಚು ಮಾಡಿ ಅದನ್ನು ಮಾ ಹಾಕ್ಸ್ಕೊಂಡೀವಿ. ಈಗ ನೋಡೋಣ ರೀ ಏನೇನಾಗುತ್ತೆ ಮುಂದೆ ಅಂತೇಳಿ ಶೇರ್ ಮಾಡ್ಕೋತೀನಿ. ಇಷ್ಟಂತ ಆಯ್ತು. ಫೈನಲಿ ನಮ್ಮ ಮನೆಗೆ ಸಿ ಸಿ ಕ್ಯಾಮ್ರಾನ ಕೂಡ್ಸ್ಕೊಂಡೀವಿ. ನೀವೆಲ್ಲರೂ ಅದೇ ಹೇಳಿದ್ರಿ ಮೊದ್ಲು ಅದು ಮಾಡಿರಿ ಅಂತೇಳಿ. ಒಂದಿಷ್ಟು ಜನ ಎಲ್ಲೆಲ್ಲೋ ಸುತ್ತಾಡೋಕ್ಕೆಲ್ಲ ದುಡ್ಡು ಇರುತ್ತೆ ನಿಮ್ಗೆ, ಒಂದು ಕ್ಯಾಮ್ರಾ ಹಾಕ್ಸ್ಕೊಳಕ್ಕಾಗಲ್ಲ ಹೀಗೆಲ್ಲ ಹೇಳ್ತಿದ್ರಿ. ಇಲ್ಲರಿ, ನಮಗೂ ಸ್ವಲ್ಪ ಅರಿವು ಅರಿವು ಆಗ್ಬೇಕಿತ್ತು.
ಎಲ್ಲಕ್ಕೂ ಕಾಲ ಕೂಡಿ ಬರ್ಬೇಕಲ್ಲ.
ಹ್ಞೂ ಟೈಮ್ ಬರ್ಬೇಕಿತ್ತು. ಆಯ್ತಂತೂ ನಿನ್ನೆ ಇವತ್ತು, ನಿನ್ನೆ ಅಲ್ಲ ಇವತ್ತು, ನಿನ್ನೆ ಹೇಳಿ ಬಂದಿದ್ದರು, ಇವತ್ತು ಬಂದೆಲ್ಲ ಫಿಕ್ಸ್ ಮಾಡಿ ಹೋದರು. ನಮ್ಮ ಮನೆ ಬಂದ ಮೇಲಂತೂ ಹಾರಾಡೋದ ಹಾರಾಡ. ನನ್ನ ಕ್ಯಾಮ್ರಾ ಅಂತ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ತನು ಬಂಗಾರಿ ಪರವಾಗಿಲ್ಲ, ಆರಾಮಾಗೈತಿ ಅಲ್ಲ ಬಂಗಾರಿ, ಅಲ್ಲ ಬಂಗಾರಿ.
ಅವನ ಸಂಬಂಧ ಎರಡು ದಿವಸ ಹಾಲಿಡೇ ಆಗೈತೆ. ನಾನು ದುಡಿದು ಬಿಟ್ಬಿಟ್ಟು ಅವನ ಜೊತೆ ಅಡ್ಡಾಡಿ, ತನ್ನ ಜೊತೆನ ಗಾರ್ಡನ್ ಹೊರಗಡೆ ಹೋಗೋದು, ಅಲ್ಲಿ ಇಲ್ಲಿ ಬಾವಂಗರಿಲಿ.
ನನ್ನ ಕಂದ, ನನ್ನ ಕಂದ ಯಾವ ಪಾಪಿಗಳು ಮಾಡೋದಕ್ಕೆ ಎಷ್ಟು ಸಫರ್ ಮಾಡುತ್ತೆ ಅಲ್ಲಿ ಅಲ್ಲ. ಓಕೆ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ನಮಸ್ಕಾರ. ಬೀಳ್ತಿ ಸೀದಾ ಇಲ್ಲ, ಕೈ ಬಿಡ. ಏನು ಮಾಡ್ತಿ? ಸೋಗ್ ಮಾಡು. ಹ್ಞೂ ಏ ಹೊಲ್ಸ.